Hello friends, welcome to my YouTube channel. ಇವತ್ತು ನಾನು ಬೇಸಿಗೆ ಕಾಲದೊಳಗೆ ನೀವೆಲ್ಲ ಪುಟಾಣಿಯ ಹಿಟ್ಟಿನ ಅಂಟನ್ನು ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ಆಲ್ರೆಡಿ ಮಾಡಿರ್ತೀರ, ಗೊತ್ತಿರುತ್ತೆ. ಆದರೆ ಇಲ್ಲಿ ನಾವು ಬೇಸಿಗೆ ಕಾಲದೊಳಗೆ ಮರುದಿನನೇ ಅಂದ್ರೆ ಒಂದು ದಿನ ಹೆಚ್ಚಿಗಿಟ್ರೆ ಏನಾಗ್ಬಿಡುತ್ತೆ, ಅದು ಗಟ್ಟಿ ಆಗಿಬಿಡುತ್ತೆ. ಅಂದರೆ ಮುರಿಯೋದಕ್ಕೂ ಬರಲ್ಲ, ಅಷ್ಟು ಗಟ್ಟಿ ಆಗಿಬಿಡುತ್ತೆ. ಅದನ್ನೇ ನಾವು ಮಿದುವಾಗಿ ಹೇಗೆ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು 1 kg ಪುಟಾಣಿಯನ್ನು ತೊಗೊಂಡಿದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲಿ ನಾನು 1 kg ಪುಟಾಣಿ ಹಿಟ್ಟನ್ನು ತೊಗೊಂಡಿನಿ. ಅದನ್ನು ಚೆನ್ನಾಗಿ ಈಗ ಮಿಕ್ಸರಿಗೆ ಹಾಕಿ ಹಿಟ್ಟನ್ನು ಮಾಡ್ಕೊತೀನಿ. ಇಲ್ಲಿ ನಾನು 1 kg ತೊಗೊಂಡಿನಿ. ಕರೆಕ್ಟ್ ಅಳತೆಯೊಳಗೆ ನೀವು ಮಾಡಿದ್ರಿ ಅಂದ್ರೆ ನೀವು ಒಂದು ದಿನ ಅಲ್ಲ, ಒಂದು 15-20 ದಿನ ಇಟ್ಟರು ಅಷ್ಟೇ ಮಿದುವಾಗಿರುತ್ತೆ ಇದು ಅಂಟು. ನೀವು ಬೇಸಿಗೆ ದಿನದೊಳಗೆ ಏನೇ ಇಟ್ಟರು ಮರುದಿನ ಬಿಸಿಲಿಗೆಲ್ಲ ಬಿರುಸಾಗ್ಬಿಡುತ್ತೆ, ಕಲ್ಲಾಗ್ಬಿಡುತ್ತೆ ಅಂತನ್ನೋರು ಈ ಥರ ಟಿಪ್ಸ್ ಹೇಳ್ಕೊಡ್ತೀನಿ ನಾನು, ಮಾಡಿ ಚೆನ್ನಾಗಿರುತ್ತೆ. ನೀವು 15 ದಿನ ತಿಂಗಳು ಇಟ್ಟರು ಗಟ್ಟಿ ಆಗೋದಲ್ಲ, ಮಿದುವಾಗೇ ಇರುತ್ತೆ ಅಂಟು. ಈ ಥರ ನಾನು ಪುಟಾಣಿಯನ್ನು ಇಲ್ಲೇ ಕರೆಕ್ಟಾಗಿ ಅಳತಿ 1 kg ಪುಟಾಣಿಯನ್ನು ನಾನು ಚೆನ್ನಾಗಿ ಹಿಟ್ಟನ್ನು ಮಾಡ್ಕೊತೀನಿ. ಅಂದರೆ ಹಿಟ್ಟು ಸ್ವಲ್ಪ ಸಣ್ಣ, ಅಂದ್ರೆ ಮೆದುನೇ ಇರಲಿ ಹಿಟ್ಟು, ಅದು ಸ್ವಲ್ಪ ಬಿರುಸಿರಬಾರ್ದು. ಇಲ್ಲಿ ನಾನು ಅದಕ್ಕೆ 2 ಕಾಯಿ ಆಗುವಷ್ಟು ಒಣ ಕೊಬ್ಬರಿ ತುರಿಯನ್ನು ತುರಿದಿದ್ದೀನಿ. ಇಲ್ಲಿ ನೋಡಿ, ನಾನು ಮಿಕ್ಸರ್ಗೆ 1 kg ಪುಟಾಣಿ ಹಿಟ್ಟನ್ನು ಹಾಕಿಟ್ಟಿದ್ದೀನಿ. ಇಲ್ಲಿ 1 kg ಪುಟಾಣಿ ಹಿಟ್ಟಿಗೆ 1 kg ಮೇಲೆ ಒಂದು ಪಾವು kg ಸಕ್ಕರೆಯನ್ನು ಹಾಕಬೇಕಿಲ್ಲಿ. ಅಂದ್ರೆ 1 kgಗೆ 1 kg ಸಕ್ಕರೆನ ಹಾಕಿದ್ರೆ ಅಂದರೆ ಸಿಹಿ ಕಡಿಮೆ ಆಗಿಬಿಡುತ್ತೆ ಅಂಟು. ಆದ್ದರಿಂದ 1 kg ಮೇಲೆ ಸ್ವಲ್ಪ ಪಾವು kg ಆಗುವಷ್ಟು ಸಕ್ಕರೆನ ಹಾಕಬೇಕು. ಇದಕ್ಕೆ ನೀರು ಸಕ್ಕರೆ ಮುಳುಗುವಷ್ಟು ಹಾಕಿದರೆ ಸಾಕು. ಅಂದರೆ ನೀರು ಜಾಸ್ತಿನೂ ಇಡಬಾರ್ದು, ಕಡಿಮೆನೂ ಇರಬಾರ್ದು. ಇಲ್ಲಿ ಅಳತೆ ಎಷ್ಟು ತೊಗೊಂಡಿರ್ತೀವಲ್ಲ ಸಕ್ಕರೆ ನಾವು, ಅಷ್ಟು ನೀರು ಹಾಕಿದರೆ ಸಾಕು. ಇಲ್ಲಿ ಈಗ ನೀವು 1 kgನ ಅಳತೆ ಮಾಡಿ ತೊಗೊಂಡಿದ್ದೀರ ಅಂತಂದ್ರೆ, ಈಗ ಅಥವಾ ನೀವು 1 kg ತೊಗೊಂಡಿಲ್ಲ, ಒಂದು ಯಾವುದೋ ಪಾತ್ರೆ ಒಳಗೆ ಸಕ್ಕರೆ ಅಳತೆ ಮಾಡಿ ತೊಗೊಂಡಿರ ಅಂದ್ರೆ ಅಷ್ಟೇ ಅಳತೆನ ನೀರು ತೊಗೋಬೇಕಿಲ್ಲಿ. ಜಾಸ್ತಿ ತೊಗೊಂಡ್ರೆ ಏನಾಗ್ಬಿಡುತ್ತಾ, ಲೇಟ್ ಆಗುತ್ತಾ ಪಾಕ ಬರುವುದು. ಕಡಿಮೆ ತೊಗೊಂಡ್ರೆ ಏನಾಗುತ್ತಾ, ಸಫಿಸೆಂಟ್ ಆಗಲ್ಲ ಅದು ಅಂಟಿಗೆ. ಅಂದರೆ ನೀರು ಕಡಿಮೆ ಆಗಿಬಿಡುತ್ತೆ, ಹಿಟ್ಟು ಜಾಸ್ತಿ ಆಗಿಬಿಡುತ್ತೆ. ಆದ್ದರಿಂದ ಸಕ್ಕರೆ ಮುಳುಗುವಷ್ಟು ಸಾಕು. ಇಲ್ಲಿ ನಾನು ಒಂದು 4ರಿಂದ 5 ಏಲಕ್ಕಿಯನ್ನು ಜಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಒಣ ಡ್ರೈ ಫ್ರೂಟ್ಸ್ ಏನೂ ಬೇಕಾಗಿಲ್ಲ, ಜಸ್ಟ್ ಒಣ ಕೊಬ್ಬರಿ ಮತ್ತು ಏಲಕ್ಕಿ ಇದ್ದರೆ ಸಾಕು. ಇಲ್ಲಿ 3 ಅಥವಾ 4 ಏಲಕ್ಕಿಯನ್ನು ಚೆನ್ನಾಗಿ ಕುಟ್ಟಬೇಕು, ಪುಡಿ ಮಾಡಿ ಇಟ್ಕೋಬೇಕು ಸೈಡಿಗೆ. ಇಲ್ಲಿ ಸಕ್ಕರೆ ನೋಡು ಪಾಕ ಕುದೀತಾ ಇದೆ.
ಈ ಕುದ್ಮೇಲೆ ಪಾಕ ಹೇಗೆ ನೋಡ್ಕೊಳ್ಳೋದು, ಇಲ್ಲಿ ಇರೋದು ಮೇನ್ ಟಿಪ್ಸ್ ಇರೋದೇ ಇಲ್ಲೇ. ಯಾಕಂದ್ರೆ ನಾವು ಪಾಕ ಇಲ್ಲಿ ನಾವು ಅಂಟು ಮಿದು ಆಗೋದು ಮತ್ತು ಗಟ್ಟಿ ಆಗಬೇಕಾದ್ರೆ ನಾವು ಇಲ್ಲಿ ಮೇನ್ ಪಾಕ ಒಳಗೆ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಇಲ್ಲಿ ಪಾಕ ತೀರಾ ತೆಳುನೂ ಬರಬಾರ್ದು, ತೀರಾ ಗಟ್ಟಿನೂ ಬರಬಾರ್ದು, ಆ ಥರ ನೋಡ್ಕೋಬೇಕು. ಈ ಕುದಿಯೋದ್ರಾಗ ನಾವು ಏಲಕ್ಕಿ ಪುಡಿಯನ್ನು ಹಾಕಿದ್ದೀನಿ, ನೀವು ಲಾಸ್ಟಿಗೂ ಹಾಕ್ಬೋದು. ಇಲ್ಲಿ ನೋಡಿ, ಕುದಿಯೊಳಗೆ ಒಂದು ಪ್ಲೇಟ್ ಒಳಗೆ ನೀರು ಹಾಕ್ಕೊಂಡು ಸ್ವಲ್ಪ ಪಾಕವನ್ನು ಹಾಕಬೇಕು. ಇಲ್ಲಿ ನೋಡಿ, ಅದು ಇನ್ನೂ ತಳ ಹಿಡಿತಾ ಇಲ್ಲ ನೀರು ಪಾಕ. ಇವಾಗ ನೋಡಿ ಸ್ವಲ್ಪ ಕುಂತಿದೆ. ಅಂದರೆ ನೀರನ್ನು ನಾವು ಈ ಥರ ಅಲುಗಾಡ್ಸಿದ್ರೆ ಅದು ಪಾಕ ಏನು ನೀರಿನ ಜೊತೆ ಅಳಗಾಡಬಾರ್ದು, ಅಲ್ಲೇ ಕುಂತಲ್ಲೇ ಕುಂದಿರ್ಬೇಕದು. ನೀವು ಪೂರ್ತಿ ಗಟ್ಟಿ ಇದ್ರ ಪೂರ್ತಿ ಏನು ನೆಲ ಅಂದ್ರೆ ಪ್ಲೇಟನ್ನು ಅದು ಪಾಕ ಹತ್ಕೊಂತಂದ್ರನ ಅಲ್ಲಿ ತನಕ ಮಾಡಬೇಡಿ, ಸ್ವಲ್ಪ ಒಡಿಬೇಕದು ಪಾಕ. ಈಗ ಇದನ್ನು ಕೆಳಗಡೆ ಇಡೋದು. ಈಗ ಪಾಕ ಬಂದಿದೆ ಅದು. ಈಗ ಕೆಳಗಡೆ ಇಡೋದು. ನಾವೇನು ಕೊಬ್ಬರಿಯನ್ನು ತುರಿದಿದ್ವಲ್ಲ ಅದನ್ನ ಹಾಕೋಬೇಕು. ಈಗೇನು 1 kg ಪುಟಾಣಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ನೋಡಿ ನೋಡಿ ಹಾಕಬೇಕು. ಯಾಕಂದ್ರೆ ಲೇಟ್ ಪ್ರೊಸೆಸ್ ಆಗುತ್ತಂದ್ರೂ ಆದರೆ ಚೆನ್ನಾಗಿ ಬರುತ್ತಲ್ಲ ಲಾಸ್ಟಿಗೆ, ಇದು ಅಂಟು ಮಿದುವಾಗಿ ಬರುತ್ತೆ. ಆದ್ದರಿಂದ ಹಿಟ್ಟನ್ನು ಒಮ್ಮೆ ಹಾಕಬಾರ್ದು, ಸ್ವಲ್ಪ ಒಂದೊಂದೇ ಗ್ಲಾಸ್ ಹಾಕೋತ ತಿರುಗ್ಕೊಂತನ ಮಾಡ್ಬೇಕು ಇದನ್ನು. ನೀವು ಒಮ್ಮೆ ಮಾಡಿಟ್ಟು ನೋಡಿ, ಭಾಳ ಅಂದ್ರೆ ಭಾಳ ಚೆನ್ನಾಗಿರುತ್ತೆ. ಈ ಬೇಸಿಗೆ ಕಾಲದೊಳಗಂತೂ ಅಂಟು ಮಾಡಿದ್ರೆ ಮರುದಿನನ ಗಟ್ಟಿ ಆಗುತ್ತೆ, ತಿನ್ನಾಕ ಬರುವುದಿಲ್ಲ ಅನ್ನೋರು ಸಹಿತ ಈ ಥರ ಮಾಡಿ ನೋಡಿ. ಇಲ್ಲಿ ಮೇನ್ ಅಂದ್ರೆ ನಾವು ಪಾಕ ತೊಗೊಳ್ಳೋದು. ಅತಿ ತೆಳುವಾಗಿಯೂ ತೊಗೋಬಾರ್ದು ಪಾಕ, ಅತಿ ಗಟ್ಟಿಯಾಗಿ ಬರೋ ಥರನೂ ಬಿಡಬಾರ್ದು. ಒಂದು ಮೀಡಿಯಮ್ ಒಳಗೆ ತೊಗೋಬೇಕು. ನಾ ಹೇಳಿದ್ನೆಲ್ಲ, ಪ್ಲೇಟ್ ಒಳಗೆ ನೀರು ಹಾಕಿ ಅದು ತಳ ಪೂರ್ತಿ ಕುಂದ್ರಬಾರ್ದು. ಪಾಕ ನಾವು ಒಂದು ಹನಿ ಪಾಕ ನೀರೊಳಗೆ ಹಾಕಿದ್ರೆ ಪ್ಲೇಟಿಗೆ ಪೂರ್ತಿ ಅಂಟ್ಕೋಬಾರ್ದು ಅದು, ಮತ್ತು ನೀರಿನ ಜೊತೆ ಪೂರ್ತಿ ತೇಲ್ಬಾರ್ದು. ಆ ಥರ ಇರ್ಬೇಕು ಪಾಕ. ನಾವು ಆವಾಗಲೇ ಮಾಡಿ ತೋರಿಸಿದ್ನೆಲ್ಲ ಪ್ಲೇಟ್ನೊಳಗೆ, ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಆ ಥರ ಮಾಡಿ, ಮಿದುವಾಗಿ ಚೆನ್ನಾಗಿ ಬರುತ್ತೆ ಅಂಟು. ಇಲ್ಲಿ ಒಬ್ಬೊಬ್ರು ಏನು ಮಾಡ್ತಾರೆ, ನಾನು ಕೊಬ್ಬರಿ ತುರಿಯನ್ನು ಪಾಕದೊಳಗೆ ಹಾಕಿದೆ. ಒಬ್ಬೊಬ್ರು ಏನು ಮಾಡ್ತಾರೆ, ಎಲ್ಲ ಅಂಟನ್ನು ಹಾಕಿ ಪ್ಲೇಟಿಗೆ ಹಾಕಿದ ಮೇಲೆ ಪ್ಲೇಟಿನ ಮೇಲೆ ಹಾಕ್ತಾರೆ ಕೊಬ್ಬರಿ ತುರಿ. ಹಂಗೆ ಹಾಕಿದರೂ ಚೆನ್ನಾಗಿರುತ್ತೆ, ಹಂಗೂ ಟ್ರೈ ಮಾಡ್ಬೋದು. ಹಂಗೂ ಸ್ವಲ್ಪ ಕೊಬ್ಬರಿ ತುರಿ ಉಳ್ದಿರುತ್ತಲ್ಲ, ಅದನ್ನೇ ಸ್ವಲ್ಪ ಉಳಿಸ್ಕೊಂಡು ಲಾಸ್ಟಿಗೆ ನೀವು ಮೇಲೆ ಹಾಕ್ಬೋದು. ನೋಡಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಕಲಸ್ಬೇಕು ಇದನ್ನು. ಸ್ವಲ್ಪ ಒಣ ಹಿಟ್ಟು ಎಲ್ಲಿ ಉಳಿಬಾರ್ದು.
ನೋಡಿ, ಈ ಥರ ಎಲ್ಲ ಸೈಡಿಗಿರೋದೆಲ್ಲ ತೊಗೊಂಡು ಮಾಡ್ಕೋಬೇಕು. ಯಾವಾಗ ಅಂತಂದ್ರೆ ಸ್ವಲ್ಪ ನಿಮಗೆ ಗಟ್ಟಿ ಅನ್ನಿಸ್ತಾ ಇತ್ತು ಅಂದ್ರೆ, ಪೂರ್ತಿ ಗಟ್ಟಿನೂ ಅಲ್ಲ, ಈ ಥರ ಬರಬೇಕು. ಆವಾಗ ಸಾಕು. ಹಿಟ್ಟು ಇನ್ನೂ ಉಳಿದ್ರೂ ಸಾಕು, ಹಾಕಲಿಕ್ಕೆ ಹೋಗಬೇಡಿ. ಈ ಥರ ಪ್ಲೇಟಿಗೆ, ದೊಡ್ಡದಾಗಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ ಈ ಥರ ಹಾಕಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ, ಈ ಥರ ಪ್ಲೇಟಿನ ಮೇಲೆ ಹಾಕಿದ ಮೇಲೆ ಕೊಬ್ಬರಿ ತುರಿಯನ್ನು ಉದುರಿಸ್ತಾರೆ. ನಾ ಆಲ್ರೆಡಿ ಮೊದಲೇ ಹಾಕಿದ್ರಿಂದ ಹಾಕಲಿಲ್ಲ ನಾನು. ಈ ಥರ ನೋಡಿ, ಸ್ವಲ್ಪ ಒಂದು 5 ನಿಮಿಷ ಆದಮೇಲೆ ಈ ಥರ ಕೊರಿಬೇಕು. ನೋಡಿ ಎಷ್ಟು ಮಿದುವಾಗಿದೆ. ಧನ್ಯವಾದಗಳು ಫ್ರೆಂಡ್ಸ್.